ಸರ್, ಬೇಸಿಗೆಗಾಲದಲ್ಲಿ one of the best cooler ಇದೆ ನಮ್ಮ ಹತ್ರ. ಅದು ಕಡಿಮೆ ಬಜೆಟ್, ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮೂವತ್ತು ಲೀಟರ್ ಸಿಗ್ತಿದೆ. ಕಾಂಪ್ಯಾಕ್ಟ್ ಆಗಿದೆ, ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು. ಅದು ಯೂಸ್ ಮೋಟರ್ ಜೊತೆ ಬರುತ್ತೆ. ಎರಡು ವರ್ಷ motor guarantee, life time warranty ಇದೆ. ಅಷ್ಟೆಲ್ಲ ಹಲವಾರು ಹಲ್ವಾರು ಮಾಡಲ್ ಕಾಣಿಸ್ತಿದೆ ನಮ್ಮ ಅಕ್ಕಪಕ್ಕ ಬಂದ್ರೆ. ಅಷ್ಟೆಲ್ಲ ದೊಡ್ಡದು ಆಲ್ಮೋಸ್ಟ್ ಒನ್ ಏಯ್ಟಿ ಲೀಟರ್ ಇದೆ ಸರ್. ವೀಲ್ ಮೆಥಡು ಸಿಂಪಲ್ ಆಗಿ ಎಲ್ಲಿ ಬೇಕಾದ್ರೂ ಹೋಗುತ್ತೆ ಸರ್. ಆಲ್ಮೋಸ್ಟ್ ರೊಟೇಟಿಂಗ್ ಮಾಡಲ್ ಇರುತ್ತೆ, ಎಲ್ಲಿ ಬೇಕಾದ್ರೂ ನೀವು ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ final ಆಗಿ Three sixty degree angle ಅಲ್ಲಿ ಯೂಸ್ ಆಗುತ್ತೆ ನಮ್ದು ಸರ್.
ಓಹೋ, three sixty degree. Okay.
Market ಅಲ್ಲಿ ಒನ್ ಆಫ್ the best ಇದೆ. ಇದಕ್ಕೂ ಅಷ್ಟೇ ಕಮರ್ಷಿಯಲ್ ಇದ್ರು ಎರಡು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್, ಒಂದು ವರ್ಷ ಪಂಪ್ ಇದೆ. ವೇಗದಲ್ಲಿ ಬುಲೆಟ್ ಟ್ರೈನ್ ಯಾವತ್ತೂ ವೇಗ. ಆದ್ರೆ ನಮ್ಮ AIM Square Corporation cooler ತೊಗೊಂಡ್ರೆ ಒಂದು ವೇಗ ತೂಫಾನ್ ಗಾಳಿ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ, ಆಲ್ಮೋಸ್ಟ್ ಇಪ್ಪತ್ತು ಅಡಿವರೆಗೂ ಹೋಗುತ್ತೆ. ನೋಡಿ ವೀಕ್ಷಕರೇ, ಸಿಂಪಲ್ ಆಗಿ ನೋಡಿ ಹೇಗಿದೆ ಅಂತ ಹೇಳಿದ್ರೆ one of the best reveal product ಅಲ್ಲಿ ನಿಮಗೆ ಒನ್ ಆಫ್ the best ಇರುತ್ತೆ. ಸಿಂಪಲ್ ಆಗಿ ವೇಗ ಆಲ್ಮೋಸ್ಟ್ ಇಪ್ಪತ್ತಡಿ ಇಪ್ಪತ್ತೈದು ಅಡಿವರೆಗೂ ನಿಮಗೆ ವೇಗ ಕಾಣಿಸ್ತಿದೆ. ನೋಡಿ ವೀಕ್ಷಕರೇ, ಒಂದು ಮೊಬೈಲು ವೀಕ್ಷಕರಿಗೆ ಫೋಕಸ್ ಮಾಡಿ ತೋರಿಸಿ ವೀಕ್ಷಕರಿಗೆ ನಮ್ಗೆ. ಸರ್ ನೋಡಿ ಸರ್, ಚಾರ್ಜ್ ಆಗ್ತಾ ಇದೆ. ಹೌದು, ಅವರ ವೀಕ್ಷಕರಿಗೆ ಮಾತ್ರ ಇದೊಂದು ಆಫರು. ಯಾರು ಬಂದ್ಬಿಟ್ಟು ಸ್ಕ್ರೀನ್ ಶಾಟ್ ತೋರಿಸ್ತೀರಾ ಅವರ ವೀಕ್ಷಕರ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅವ್ರಿಗೆ flat five hundred rupees discount, ಅಂದರೆ ನಾಲ್ಕೂವರೆ ಸಾವಿರಕ್ಕೆ ಮಾತ್ರ ಇದು ಸಿಗುತ್ತೆ. ಅದು ಸಿಗುತ್ತೆ.
ಓ
ನೋಡಿ ವೀಕ್ಷಕರೇ, ಸಿಂಪಲ್ ಆಗಿ ತೋರಿಸ್ತೀನಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಸಿಂಪಲ್ ಆಗಿ ಹೊಡ್ದು ಬಡ್ದು ಏನು ಮಾಡಿದ್ರು ಮುರಿದೋಗಲ್ಲ ವೀಕ್ಷಕರೇ.
ಓ ಹೋ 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 ಹೋ
ಸೊ ಫೈನಲ್ ಆಗಿ one of the best quality ಇರುತ್ತೆ. ಅದಾದ್ಮೇಲೆ ಜಸ್ಟ್ ನೋಡಿ ವೀಕ್ಷಕರೇ, ಸೊ ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ ಹೇಗಾದ್ರೂ ಸರ್, ಇದು ಹ್ಯಾಮರ್, ಇದು ಮಾಮೂಲಿ ಹ್ಯಾಮರ್ ಅಲ್ಲ, ಇದು ಪ್ಲಾಸ್ಟಿಕ್ ಹ್ಯಾಮರ್ ಅಲ್ಲ, ಸುತ್ತಿಗೆ ಸುತ್ತಿಗೆ ಅಂದ್ರೆ sir one of the best sir.
ಸುತ್ತಿಗೆ
ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ one of the best quality product ಇರುತ್ತೆ. ಫೈವ್ ಸ್ಟಾರ್ ರೇಟಿಂಗ್ ಅಂದ್ರೆ one of the best consumption, current ಕಡಿಮೆ ತಗೊಳುತ್ತೆ. ಮೂರು ದಿವಸ ಯೂಸ್ ಮಾಡಿದ್ರು ಒಂದಕ್ಕೆ ಒಂದು ಯೂನಿಟ್ ಇಂದ ಒಂದು ಯೂನಿಟ್ ಅಷ್ಟೇ ಯೂಸ್ ಆಗೋದು. ಅದಕ್ಕೋಸ್ಕರ yes hundred percent hundred percent ಅದಕ್ಕೆ ಫೈವ್ ಸ್ಟಾರ್ ರೇಟಿಂಗು.
ಮೂರು ದಿವಸ ಯೂಸ್ ಮಾಡಿದ್ರೆ ಒಂದೇ ಯೂನಿಟ್ ಬರುತ್ತೆ sir.
ಇದು I S O certified manufacturing rated ಇದೆ. ತೂಫಾನ್ ತರ ಇರುತ್ತೆ, ಒಂದು ಬಿರುಗಾಳಿ ತರ ಬರುತ್ತೆ. ಆನ್ ಮಾಡಿದ ತಕ್ಷಣ ಸಿಂಪಲ್ ಆಗಿ ನೋಡಿ ಸರ್, ಆನ್ ಮಾಡ್ತೀನಿ ಹೇಗೆ ಫ್ಲೋ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ sir, hundred percent one of the best sir.
ಹೋ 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 ಹೋ
Flowing rate ಹೆಂಗಿರುತ್ತೆ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಆರ್ ಉಟ್ಕೊಂಡು ಬಿಡುತ್ತೆ. ಇದು ಸೂಪರ್ ಗಾಳಿ ನೋಡಿ ಸರ್, ಗಾಳಿ ಎಫೆಕ್ಟ್ ಹೇಗಿರುತ್ತೆ ಅಂತ, ಒನ್ ಆಫ್ the best ಗಾಳಿ ಎಫೆಕ್ಟ್ ಇರುತ್ತೆ. ಸಿಂಪಲ್ ಆಗಿ ಆನ್ ಮಾಡಿ ಸರ್, ಆಲ್ಮೋಸ್ಟ್ ಬಿರುಗಾಳಿ ತರ ಹೋಗಿದೆ. ಒಂದಲ್ಲ ಎರಡಲ್ಲ, ಆಲ್ಮೋಸ್ಟ್ ಇಪ್ಪತ್ತೈದು ಅಡಿವರೆಗೂ ನಿಮ್ಗೆ ಆಲ್ಮೋಸ್ಟ್ ಕೂಲರ್ನ ಒಂದು ಪ್ರಯೋಜನ ಇರುತ್ತೆ sir.
ಹೋ ಹೋ Sir, ಅಲ್ಲಿವರೆಗೂ ಇಪ್ಪತ್ತಡಿವರೆಗೂ ಹೋಗುತ್ತೆ.
Hundred percent sir, one of the best cooler. Simple ಆಗಿ ನೋಡಿ ಸರ್ ಹೇಗಿದೆ, ತುಫಾನ್ ತರ ಕಾಣಿಸ್ತಿದೆ ನಿಮಗೆ. One of the best Toofan cooler sir. Cooler ಅಲ್ಲಿ one of the best quality cooler. ಎರಡು ವರ್ಷ ಮೋಟರ್ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ ಸಿಗ್ತಿದೆ
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, ಔರಾ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ತುಮಕೂರಲ್ಲಿದ್ದೀನಿ, ಅಂದರೆ AIM Square Corporation ಕಂಪ್ನಿಯಲ್ಲಿದ್ದೀನಿ. ಇಲ್ಲಿ ನಿಮಗೆ ಅಂದರೆ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗಿದೆ ಸರ್.
ಸರ್. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ ಸರ್.
ಹಾಂ ಹಾಂ ಸರ್,
ಹೌದು, ಈ ವರ್ಷ ಬೇಸಿಗೆ ಸ್ಟಾರ್ಟ್ ಆಗಿದೆ. ಔರಾ ಟಿವಿ ವೀಕ್ಷಕರು ಯಾರು ಲೈಕ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅವ್ರಿಗಂತೂ ಕಂಪ್ಲೀಟ್ ಒಂದು ಧಮಾಕ ಆಫರ್ ಕೊಡ್ತೀನಿ. ಮೊದಲೇ ಹೇಳ್ಬಿಡ್ತೀನಿ, ನೀವು ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ, ನಮ್ಮದು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನಮ್ಮ ಹೌದು ನಮ್ಮ ನಮ್ಮ ರವಿ ಸರ್ ಅವ್ರ ಚಾನಲ್ಗೆ ಬರೇ ಒನ್ ಆಫ್ the best ಅವರ ಚಾನಲ್ಗೆ ಮಾತ್ರ ಇದು ಆಫರು.
ಫ್ಲಾಟ್ ಬಂದಿದೆ ಅಷ್ಟು ಐನೂರು ರೂಪಾಯಿ ಡಿಸ್ಕೌಂಟ್ ಸರ್ ನಿಮ್ಮ ವೀಕ್ಷಕರಿಗೆ.
ಬಂದ ತಕ್ಷಣ ಐನೂರು ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತಿದ್ದೀರಾ?
ಐನೂರು ರೂಪಾಯಿ ಡಿಸ್ಕೌಂಟ್. ಅದಕ್ಕೆ ನೀವು ಮಾತಾಡಬೇಡಿ, ನಾನು ಮಾತಾಡ್ತೀನಿ ಸತಿ. Sir, flat fifty percent ಅಲ್ಲಿ ನಿಮ್ಗೆ ಆಫರ್ ಸಿಗುತ್ತೆ.
okay
ಪ್ಲಸ್ ನೀವು ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ, ನಂದು ಔರಾ ಮಾಡಲ್ಲಿ, ನಿಮ್ಮ ಮಾರ್ಬಲ್ ಬಾರಲ್ಲಿ, ಗ್ಲೋರಿ ಸೀರೀಸಲ್ಲಿ, ಮತ್ತೆ ಕಾಂತನ ಗಜ ಮಾಡಲು, ಕಮರ್ಷಿಯಲ್ ಮಾಡೋರ್ಗು ನೀವು ಯಾವ್ದಾದ್ರು ತೊಗೊಂಡ್ರೆ five hundred rupees direct off ಕೊಡ್ತಾ ಇದ್ದೀನಿ ಸರ್.
ಓಕೆ ವೀಕ್ಷಕರೇ, ನಿಮ್ಮೂರಲ್ಲಿ ಬಿಸಿಲು ಜಾಸ್ತಿ ಇದೆಯಾ, ಸೆಕೆ ಜಾಸ್ತಿ ಇದೆಯಾ, ತಂಪಾಗಿ ನೀವು I P L ನೋಡ್ಬೇಕಾ? ಹಾಗಾದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ಗೆ ವಿಸಿಟ್ ಮಾಡಿ.
Yes,
sir, ಈಗ ಡೈರೆಕ್ಟ್ ಆಗಿ ನೀವು AIR COOLER ಬಗ್ಗೆ ಹೇಳಕೊಟ್ಟಿದ್ದೀರಾ ಅಂತ ಗೊತ್ತಾಯ್ತು ಸರ್.
hundred percent sir.
Sir, ಈಗ ರೇಟ್ಗಳು ಮತ್ತೆ ಅದೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ತೋರಿಸ್ತೀರಾ ಹೋಗೋಣ?
Sir hundred percent sir. Sir Aim Square Corporation almost ತುಂಬ ವರ್ಷದಿಂದ ಮಾರ್ಕೆಟ್ ಇದೆ. ನಮ್ಮ ಹತ್ರ ಹೋಮ್ ಅಪ್ಲಯನ್ಸಸ್ ಅಲ್ಲಿ ಬಂದ್ಬಿಟ್ಟು ಕೂಲರ್ಸು, ವಾಷಿಂಗ್ ಮಿಷಿನ್ಗು, ಟೆಲಿವಿಷನು ತುಂಬ ಐಟಮ್ ಇದೆ ನಮ್ಮ ಹತ್ರ.
ಹಾಂ ಸರ್,
ಅಷ್ಟೆಲ್ಲ ಪ್ರೆಷರ್ ವಾಷರು ಇದೆ, ಅದಾದ್ಮೇಲೆ ಬ್ರಷ್ ಕಟ್ರ್, ಚೈನ್ಸಾನು ಇದೆ. ಟೋಟಲ್ ಆಲ್ ಓವರ್ ಕರ್ನಾಟಕ ನಮ್ಮದೇ ಫಿಫ್ಟಿ ಫೈವ್ ಮೇಲೆ ಸ್ಟಾಪ್ ಸ್ಟೋರ್ಸ್ ಇದೆ ನಮ್ಮದು. ಎಲ್ಲಿ ಬೇಕಾದ್ರೂ ನೀವು ಪರ್ಚೇಸ್ ಮಾಡೋದು. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತಾರೆ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಬಟ್ ಸರ್ ಸರ್ ಹೌದು, ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಔರಾ ಟಿವಿ ವೀಕ್ಷಕರಿಗೆ ಮಾತ್ರ ಒಂದು ಬೆಸ್ಟ್ ಆಫರ್ ಕೊಡ್ತಾ ಇದ್ದೀವಿ. ಅದಕ್ಕೆ ಈ ಕಿ I P ಎಲ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ನಮ್ದೇ ಸರ್, ಗ್ಯಾರಂಟಿ.
ನಮ್ಮದೇ. ಓಕೆ, ಹಾಂ ಸರ್, ಹಾಂ
ಕಪ್ ಇದೆ ಇದೆ ಇರುತ್ತೆ. ಸೊ ಅದ್ರ ಮುಂಚೆ ಎಲ್ಲ ಮಾಡಲ್ ಬಗ್ಗೆ ಒಂದು ಕಂಪ್ಲೀಟ್ ಡಿಸ್ಕಷನ್ ವಿವರಣೆ ಕೊಡೋಣ, ಏನಿದೆ, ಹೇಗೆ ಕ್ವಾಲಿಟಿ ಇದೆ ಸರ್. ಮಾರ್ಕೆಟಲ್ಲಿ ಬಂದ್ಬಿಟ್ಟು ತುಂಬಾ ಇದೆ ಏರ್ ಕೂಲರ್, ಆದ್ರೆ ಆ ಏರ್ ಕೂಲರ್ ಇಂದ ನಮ್ಮ ಏರ್ ಕೂಲರ್ ಏನು ಡಿಫ್ರೆಂಟ್ ಇದೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಸ್ಕಿಪ್ ಮಾಡ್ದಂಗೆ ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. Sir, product details start ಮಾಡೋಣ
okay, ಡೆಫಿನೆಟ್ಲಿ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ನೋಡೋಣ. ಆಲ್ರೆಡಿ ನೀವು ಬರೀ ವಿಸಿಟ್ ಮಾಡಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ನ ಡಿಸ್ಕೌಂಟ್ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಆಫರ್ ಇರುತ್ತೆ, ಏನೆಲ್ಲ ರೇಟ್ ಇರುತ್ತೆ, ಜೊತೆಗೆ ಯಾವ ರೀತಿ ಏರ್ ಕೂಲರ್ನ ವರ್ಕ್ ಮಾಡುತ್ತೆ ನೋಡೋಣ ಬನ್ನಿ ಸರ್, ಹೋಗೋಣ.
ಬನ್ನಿ ಸರ್, ಬನ್ನಿ ಸರ್.
ಎಸ್,
ಸೊ ಫೈನಲ್ ಆಗಿ ಸೊ ಆಲ್ಮೋಸ್ಟ್ ಎಲ್ಲ product world of the best market ಅಲ್ಲಿ ಮೂವತ್ತು ಲೀಟರ್, ನಲವತ್ತು ಲೀಟರ್, ಅರವತ್ತು ಲೀಟರ್ ಅದು ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ. ಹೌದು ವಿಷಯ ಅಷ್ಟೇ ಅಲ್ಲ, ನಮ್ಮ ಹತ್ರ ಬಂದ್ಬಿಟ್ಟು ಸೆಮಿ ಕಮರ್ಷಿಯಲ್ ಮಾಡಲಿದೆ, ಅದು ಸ್ಟಾರ್ಟಿಂಗು ಎಪ್ಪತ್ತು, ಎಂಬತ್ತು, ಆಲ್ಮೋಸ್ಟ್ ನೂರು ಲೀಟರ್ವರೆಗೂ ಇದೆ. ಅಷ್ಟೇ ಅಲ್ಲ ವೀಕ್ಷಕರೇ, ಗಜ ಮಾಡ್ಲು ಕಾಣಿಸಿದೆ. ನನ್ನ ಹತ್ರ ಒಂದು ಚಿಕ್ಕ ಗಜ ಇದೆ, ಒಂದು ದೊಡ್ಡ ಗಜ ಇದೆ, ಮತ್ತೆ ಒಂದು ಕಾಂತಾರ ಮಾಡೋ ಒನ್ ಆಫ್ the best ಮಾಡೋದಂತೀನಿ ವೀಕ್ಷಕರೇ. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಕೆಳಗಡೆ ಹೋಗ್ತೀನಿ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತೀನಿ ವೀಕ್ಷಕರೇ. ಮಾರ್ಕೆಟಲ್ಲಿ ತೊಗೊಂಡ್ರೆ first time M Square Corporation ಮಾತ್ರ ಸಿಗುತ್ತೆ ನಿಮಗೆ one of the best quality product. ನೋಡಿ ವೀಕ್ಷಕರೇ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಒಂದು ನಿಮಗೆ ಕೂಲರ್ ತೋರಿಸ್ತಾ ಇದ್ದೀನಿ ಸರ್. ಆಲ್ಮೋಸ್ಟ್ ಮೂರು ಕಡೆ ಹನಿ ಚೇಂಬರ್ ಇದೆ ನೋಡಿ ಸರ್.
ಓಕೆ,
ಸಿಂಪಲ್ ಆಗಿ ಮೂರು ಕಡೆ ಹನಿ ಚೇಂಬರ್ ಸಿಗುತ್ತೆ, one of the best quality. ಅದ್ರ ಮುಂಚೆ ಸರ್, ಮಾರ್ಕೆಟಲ್ಲಿ ಬಂದ್ಬಿಟ್ಟು ಹಿಂದೆ ಒಂದೇ ಒಂದು ಹನಿ ಚೇಂಬರ್ ಐತೆ, ಆದರೆ ನಮ್ಮ ಕಡೆ ಮೂರು ಕಡೆ ಚೇಂಬರ್ ಇದೆ ಸರ್. ಮಾರ್ಕೆಟಲ್ಲಿ ಒಂದು ಮೂವತ್ತು ಲೀಟರ್ ತೊಗೊಂಡೋದ್ರೆ ಕಡಿಮೆ ಅಂದ್ರೂ ಏಳುವರೆ ಸಾವಿರ, ಎಂಟು ಸಾವಿರ. ಅದು ಬಂದ್ಬಿಟ್ಟು ಹನಿಕುಮ್ ಚೇಂಬರ್ ಬರಲ್ಲ, ಯು ಎಸ್ ಬಿ ಪೋರ್ಟಲ್ ಬರಲ್ಲ, ಮತ್ತೆ ಏನು ಬರಲ್ಲ. ಬಟ್ ನಮ್ಮ ಹತ್ರ ತೊಗೊಂಡ್ರೆ ಕೂಲರು ನಿಮಗೆ ಒಂದು ಆಲ್ಮೋಸ್ಟ್ ಒಂದು ಐಸ್ ಚೇಂಬರ್ ಕಾಣಿಸ್ತಿದೆ ನೋಡಿ ಸರ್. ಎಷ್ಟು ದೊಡ್ಡ ದೊಡ್ಡ ಐಸ್ ಚೇಂಬರ್ ಇದೆ, ಅದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ವೀಲ್ ಎಲ್ಲ ಇದೆ ಸರ್. ಈ ಸತಿ ನಮ್ಮ ಹೌದು ಅವರ ವೀಕ್ಷಕರಿಗೆ ಮಾತ್ರ ಇದು ಒಂದು ಆಫರ್ ಕೊಡ್ತಾ ಇದೆ. ನಮ್ಮ ಪ್ರಾಡಕ್ಟ್ ಯಾವ್ದಾದ್ರು ತೊಗೊಳ್ಳಿ, ಐನೂರು ರೂಪಾಯಿ ಆಫರ್ ಇರುತ್ತೆ. ಪ್ಲಸ್ ಸರ್, ಇದರಲ್ಲಿ ತೊಗೊಂಡ್ರೆ ನಿಮಗೆ ಒಂದು night lamp complete worth of ಮುನ್ನೂರು ರೂಪಾಯಿ ಲೈಟ್ ಲ್ಯಾಂಪ್ ಸಿಗುತ್ತೆ. ಯಾಕಂದ್ರೆ ಯು ಎಸ್ ಬಿ ಪೋರ್ಟಲ್ ಕಾಣಿಸ್ತಿದೆ ನಿಮಗೆ. ಅದ್ರ ಮುಂಚೆ ಸಿಂಪಲ್ ಆಗಿರ್ತೀನಿ, ಒಂದು ವೈರ್ ಕೇಬಲ್ ತೊಗೊಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ.
ಹಾಂ ಸರ್,
ಸಿಂಪಲ್ ಆಗಿ ಪಿನ್ ಮಾಡಿ ಒಂದು ಮೊಬೈಲು ವೀಕ್ಷಕರಿಗೆ ಫೋಕಸ್ ಮಾಡಿ ತೋರಿಸಿ ವೀಕ್ಷಕರಿಗೆ. ನಮ್ಗೆ ಸರ್ ನೋಡಿ ಸರ್, ಚಾರ್ಜ್ ಆಗ್ತಾ ಇದೆ ಸರ್.
ಓಕೆ ಹಾಂ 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 ಹಾಂ
ನಮ್ದು ಏಮ್ ಸ್ಕೋರ್ ಕಾರ್ಪೊರೇಷನ್ ನೀವು ಏನಾದ್ರು ಪ್ರಾಡಕ್ಟ್ ತೊಗೊಂಡ್ರೆ ಸ್ವಲ್ಪ ಯೂನಿಕ್ ಇರುತ್ತೆ. ಕೂಲರ್ ತೊಗೊಂಡಾಗ ನಿಮ್ಗೆ ಒಂದು ಯು ಎಸ್ ಬಿ ಪೋರ್ಟಲ್ ಬರ್ತಿದೆ, ಒಂದು ಬೆಡ್ ಲ್ಯಾಂಪು ಬರ್ತಿದೆ. ಅದು ನಮ್ದು ಮೂವತ್ತು ಲೀಟ್ರ್, ನಲ್ವತ್ತು ಲೀಟ್ರ್ ಮತ್ತು ಅರವತ್ತು ಲೀಟರ್ವರೆಗೂ ಸಿಗುತ್ತೆ.
ಓಕೆ
ಸೊ ಇದಕ್ಕೆ ನಾವೊಂದು ಆಲ್ಮೋಸ್ಟ್ ಮಾರ್ವಲ್ ಸೀರೀಸ್ ಅಂತೀವಿ, one of the best sir. Big ice chamber ಐತೆ ನೋಡಿ ಸರ್. ಐಸ್ ಚೇಂಬರ್ ಎಷ್ಟು ದೊಡ್ಡದಿದೆ, ಆಲ್ಮೋಸ್ಟ್ ತುಂಬ ದೊಡ್ಡ ಐಸ್ ಚೇಂಬರ್ ಇದೆ
ಓಕೆ ಸರ್, ಇದು ಚಾರ್ಜಬಲ್ ಹಾಗಾದರೆ ಎಷ್ಟು?
ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಇದೆಲ್ಲ ಬಂದ್ಬಿಟ್ಟು ಯು ಪಿ ಎಸ್ ಬ್ಯಾಟ್ರಿಲಿ ಏನು ನಡೆಯುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ನಿಮ್ಮ ಮನೆ ಕರೆಂಟ್ ಹೋಯ್ತು, ಟೆನ್ಷನ್ ತೊಗೊಂಬೇಡಿ ವೀಕ್ಷಕರೇ. Hundred percent almost one of the best. ಎಂಟು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಜೊತೆ, ಒಂದು ವರ್ಷ ಪಂಪ್ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಜೊತೆ ಇದೆ. ಕೇವಲ ಸ್ಟಾರ್ಟಿಂಗ್ ಪ್ರೈಸು ಹೌದು ವೀಕ್ಷಕರೇ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ವೀಕ್ಷಕರೇ. ಹೌದು ವೀಕ್ಷಕರೇ, ಇದು ಎಮ್ ಆರ್ ಪಿ ಬಂದ್ಬಿಟ್ಟು ಆಲ್ಮೋಸ್ಟ್ ಹನ್ನೆರಡು ಸಾವಿರ ಇದೆ. Almost up to sixty to seventy percent discount ಸಿಗುತ್ತೆ, ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಹೌದು, ಅವರ ವೀಕ್ಷಕರೇ ಮಾತ್ರ ಇದೊಂದು ಆಫರು. ಯಾರು ಬಂದ್ಬಿಟ್ಟು ಸ್ಕ್ರೀನ್ ಶಾಟ್ ತೋರಿಸ್ತೀರಾ ಅವರ ವೀಕ್ಷಕರ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅವ್ರಿಗೆ flat five hundred rupees discount, ಅಂದರೆ ನಾಲ್ಕೂವರೆ ಸಾವಿರಕ್ಕೆ ಮಾತ್ರ ಇದು ಸಿಗುತ್ತೆ. ಅದರಲ್ಲಿ ನಮ್ಮ ಕಸ್ಟಮರ್ಗಳಿಗೆ ಒಂದು ನಮ್ಮ ಕಡೆಯಿಂದ ಮುನ್ನೂರು ರೂಪಾಯಿ ಲೈಟ್ ಲ್ಯಾಂಪು ಫ್ರೀ ಕೊಡ್ತಾ ಇದೆ ವಿಷಯ.
ಓಹೋ
ಸೊ ಕೇವಲ ನಾಲ್ಕೂವರೆ ಸಾವಿರಕ್ಕೆ ಆಲ್ಮೋಸ್ಟ್ ಐದು ಸಾವಿರ ವಾಡೆಡ್ ಫಿಫ್ಟಿ ಫೈವ್ ಹಂಡ್ರೆಡ್ ರೂಪಾಯಿ ಡಿಸ್ಕೌಂಟ್ ಆಗಿ ನಾಲ್ಕೂವರೆ ಪೇ ಮಾಡಿದರೆ ನಿಮಗೆ ನಾವು ಇದಕ್ಕೆ ಸ್ಟಾಕ್ ಕೊಡ್ತೀವಿ.
ಓಕೆ
ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ಟಾಕ್ ಡಿಸ್ಕೌಂಟ್ ಬೇಡ, ನಿಮಗೆ ಕೊರಿಯರ್ ಬೇಕು ಅಂದರೆ ಸ್ಕ್ರೀನ್ ಶಾಟ್ ತೋರಿಸಿ. ಆಲ್ ಓವರ್ ಕರ್ನಾಟಕದ ಎಲ್ಲಾದರೂ ಇಲ್ಲಿ ನೀವು ಸಿಕ್ಸ್ಟಿ ಮಾಡಲ್ಸ್ರಿಂದ ಫೋರ್ಟಿ ಥರ್ಟಿ ಮಾಡಲ್ಸ್ವರೆಗೂ ನಾವು ಆಲ್ ಓವರ್ ಕರ್ನಾಟಕ ನಿಮಗೆ ಕೊರಿಯರ್ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀವಿ. ಅದು ಬಂದ್ಬಿಟ್ಟು hundred percent aim score corporation ಮಾತ್ರ, ಅದು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಅವರ ವೀಕ್ಷಕರೇ ಮಾತ್ರ ಒಂದು ಕೊಡುಗೆ ಅಂತ ಹೇಳ್ತೀನಿ ಸರ್. ಇಷ್ಟೇ ಎಲ್ಲ ಇರೋದು, ಇನ್ನ ತುಂಬಾ ಮಾಡಲ್ಸ್ ಇದೆ, ಅದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಹೇಳ್ತೀನಿ, ಬನ್ನಿ ವೀಕ್ಷಕರೇ. ಸೊ ಹೌದು ವೀಕ್ಷಕರೇ, ಸೊ ಮಾರ್ಕೆಟಲ್ಲಿ ಬಂದ್ಬಿಟ್ಟು one of the best product M score corporation ಮಾತ್ರ ಸಿಗೋದು. ಮಾರ್ಕೆಟಲ್ಲಿ ಬಂದ್ಬಿಟ್ಟು ತುಂಬಾ ಇದೆ ಪ್ರಾಡಕ್ಟ್, ಪ್ಲಾಸ್ಟಿಕ್ ಅಲ್ಲಿ ಇದೆ, ಫೈಬರ್ ಅಲ್ಲಿ ಇದೆ. ಆದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ನಿಮಗೆ one of the best quality product, ಅದು ಎ ಬಿ ಎಸ್ ಬಿಲ್ಡ್ ಆಗಿ ಸಿಗುತ್ತೆ. ಅದಕ್ಕೆ ಇದೆಲ್ಲ ಅನ್ಬ್ರೇಕಬಲ್ ಇರುತ್ತೆ. ಅನ್ಬ್ರೇಕಬಲ್ ಅಂದ್ರೆ ಒನ್ ಆಫ್ the best ಇರುತ್ತೆ. ನೋಡಿ ವೀಕ್ಷಕರೇ, ಸಿಂಪಲ್ ಆಗಿ ತೋರಿಸ್ತೀನಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. ಸಿಂಪಲ್ ಆಗಿ ಹೊಡೆದಿ ಬಡ್ದಿ ಏನ್ ಮಾಡಿದ್ರು ಮುರಿದೋಗಲ್ಲ ವೀಕ್ಷಕರೇ.
ಓ ಹೋ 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 ಹೋ
ಸೊ ಫೈನಲ್ ಆಗಿ one of the best quality ಇರುತ್ತೆ. ಅದಾದ್ಮೇಲೆ ಜಸ್ಟ್ ನೋಡಿ ವೀಕ್ಷಕರೇ, ಸೊ ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ ಹೇಗಾದ್ರೂ ಸರ್, ಇದು ಹ್ಯಾಮರ್, ಇದು ಮಾಮೂಲಿ ಹ್ಯಾಮರ್ ಅಲ್ಲ, ಇದು ಪ್ಲಾಸ್ಟಿಕ್ ಹ್ಯಾಮರ್ ಅಲ್ಲ, ಸುತ್ತಿಗೆ ಸುತ್ತಿಗೆ ಅಂದ್ರೆ sir one of the best sir.
ಸುತ್ತಿಗೆ
ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ one of the best quality product ಇರುತ್ತೆ, ಮುರ್ದೋಗಲ್ಲ ಬಡ್ದೋಗಲ್ಲ ಇದೆ ಅಂತಲ್ಲ. ನೀವು ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ, ನಂದು ಆಲ್ಮೋಸ್ಟ್ ಸೆವೆಂಟಿ ಲೀಟರ್ ಇಂದ ಇಟ್ಕೊಂಡು ಆಲ್ಮೋಸ್ಟ್ ಒನ್ ಏಯ್ಟಿ ಲೀಟರ್ವರೆಗೂ ಸರ್. ಸೆವೆಂಟಿ ಲೀಟರ್ ತೋರಿಸ್ತಾ ನಿಮಗೆ sir. Aura model one of the best sir. Ice chamber ಹೇಗಿರುತ್ತೆ ನೋಡಿ, one of the best ice chamber sir. ಇದರಲ್ಲಿ ಟಫನ್ ಗ್ಲಾಸ್, ಇದು ಟಫನ್ ಗ್ಲಾಸ್ ಹಂಡ್ರೆಡ್ ಪರ್ಸೆಂಟ್ ಬಿದ್ದರೆ ಹೊಡೆದೋಗುತ್ತೆ ಗ್ಯಾರಂಟಿ ಇದೆ. ಆದರೆ ಮಿಕ್ಕಿದ ಬಾಡಿ ಎಲ್ಲ ಎ ಬಿ ಎಸ್ ಕ್ವಾಲಿಟಿಯಲ್ಲಿ ಅಪಿಯರೆನ್ಸ್ ಆಗಿದೆ. ಇದು ತೊಗೊಳಕೋದ್ರೆ ಮಾರ್ಕೆಟಲ್ಲಿ ಕಡಿಮೆ ಅಂದ್ರೂ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಐತೆ. ನಮ್ಮ ಹತ್ರ ಒಂದು one of the best reveal seventy litres ಇದೆ, ಏಯ್ಟಿ ಲೀಟರ್ಸ್ ಇದೆ, ಹಂಡ್ರೆಡ್ ಲೀಟರ್ಸ್ ಇದೆ ವೀಕ್ಷಕರೇ. ಎಲ್ಲದಕ್ಕೂ ಒಂದು ಯೂನಿಕ್ ಇದೆ. ಇದರಲ್ಲೂ ಅಷ್ಟೇ ಮೂರು ಕಡೆ ಹನಿ ಕಾಂಬ್ ಇದೆ, ನಿಮಗೆ ಕಾಣಿಸ್ತಿದೆ ನೋಡಿ ವೀಕ್ಷಕರೇ. ಹನಿ ಕಾಂಬ್ ಇಲ್ಲೂ ಕಾಣಿಸ್ತಿದೆ, ಇಲ್ಲೂ ಕಾಣಿಸ್ತಾ ಇದೆ, ಇಲ್ಲೂ ಕಾಣಿಸ್ತಾ ಇದೆ. ಸೊ ಫೈನಲ್ ಆಗಿ one of the best quality product honeycomb ಜೊತೆ ನಿಮಗೆ ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ, ಫುಲ್ ಇರುತ್ತೆ ಸರ್. ಇದೆಲ್ಲ ಹೇಗೆ ಅಂತ ಹೇಳಿದ್ರೆ, ಈ ನೀವು ಕೂಲರ್ಸ್ ತೊಗೊಂಡ್ರೆ ವಿತಿನ್ ಸರ್ ನಲವತ್ತಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರು ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ಆಲ್ಮೋಸ್ಟ್ ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ನ ಸರ್. ಚಿಕ್ಕದೆಲ್ಲ ಬಂದ್ಬಿಟ್ಟು ಇನ್ನೂರು ಆಲ್ಮೋಸ್ಟ್ ಹತ್ತು ಇಂಟು ಹತ್ತು ಒಂದು ರೂಮು ಒಂದು ಹಾಲ್ ಇರಲಿ, ನಿಮ್ದು ಏನಾದ್ರು ಕಡಿಮೆ ವಿತಿನ್ ಎರಡರಿಂದ ಮೂರು ಸೆಕೆಂಡ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಬರುತ್ತೆ. ಮತ್ತೆ ನಮ್ಮ ಹತ್ರ ಹನಿಕೂಮ್ ಇರೋದು ಆಂಟಿ ವೈರಸ್ ಇದೆ, ಆಂಟಿ ಫಂಗಸ್ ಇದೆ, ಮತ್ತೆ ಆಂಟಿ ಬ್ಯಾಕ್ಟೀರಿಯಾ ಫ್ರೀ ಇದೆ. ಸೊ ಸೇಫ್ ಹೆಲ್ತ್ ಇರ್ತೀರಾ, ಒನ್ ಆಫ್ the best. ಈ ಸಮ್ಮರ್ ಈ ಬಿಸಿಲುಗಾಲದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೂಲರ್ ನಮ್ಮ ಒನ್ ಆಫ್ the best. ಈ I P L season ಅಲ್ಲಿ, ಬಿಸಿ ಬಿಸಿ ಸೀಸನ್ ಅಲ್ಲಿ ನಮ್ಮ ಒಳ್ಳೆಯ ಕೂಲರ್ ತಂಪಾಗಿ ನಿಮಗೆ ಹಾಯಿಸ್ತಾ ಇರಲಿ ಅಂತ ಬಿಟ್ಟು. ಹಾ ನೆಕ್ಸ್ಟ್ ಇಷ್ಟೇ ಅಂತ ಅಲ್ಲ ಪ್ರಾಡಕ್ಟ್, ಇನ್ನ ಮುಂದೆ ಬನ್ನಿ ವೀಕ್ಷಕರೇ, ತೋರಿಸ್ತೀನಿ. ನನ್ನ ಹತ್ರ ಬಿಟ್ಟರೆ ಕಮರ್ಷಿಯಲ್ ಪ್ರಾಡಕ್ಟ್ ಇದೆ, one of the best commercial sir, ninety five litres almost.
Okay, ಅಂದ್ರೆ ಈಗ ಮದುವೆಗೆ ಚೌಟ್ರಿಯಲ್ಲಿ ಇರ್ತಾರಲ್ಲ, ಇದೇ ಇದೇ ಥರನಾ ಸರ್?
ಹೌದು ಸರ್. Sir ಮದುವೆ ಚೌಟ್ರಿ ಇಲ್ಲಿ ಒಂದು ಫ್ಯಾಕ್ಟ್ರಿ ಸೆಟಪ್ ಇರಲಿ, ಇಲ್ಲಾಂದ್ರೆ ಒಂದು ಇಂಡಸ್ಟ್ರಿ ಸೆಟಪ್ ಇರಲಿ, ಅದಕ್ಕೆ ಎಲ್ಲದಕ್ಕೂ one of the best product ಅಂದ್ರೆ ನೈಂಟಿ ಫೈವ್ ಲೀಟರ್ಸ್ ಇದೆ, ಆಲ್ಮೋಸ್ಟ್ ಒನ್ ಫಿಫ್ಟಿ ಲೀಟರ್ಸ್ ಇದೆ, ಆಲ್ಮೋಸ್ಟ್ ಒನ್ ಏಯ್ಟಿ ಲೀಟರ್ಸ್ ಅದು ಕಾಂತಾರ ಮಾಡಲ್ ಸಿಗುತ್ತೆ.
Okay. ಹಾಂ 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 ಸರ್.
ವೀಕ್ಷ ಅದ್ರ ಮುಂಚೆ ನಿಮ್ಗೆ ಹೇಳೋದು ಮುಂಚೆ ಹೇಳ್ತೀನಿ ವೀಕ್ಷಕರೇ, ನಮ್ಮ ಪ್ರಾಡಕ್ಟ್ ಯಾವ್ದಾದ್ರು ಇರಲಿ ನಿಮ್ಗೆ ಆಲ್ಮೋಸ್ಟ್ ಫೈವ್ ಸ್ಟಾರ್ ರೇಟಿಂಗ್ ಇದೆ. ಫೈವ್ ಸ್ಟಾರ್ ರೇಟಿಂಗ್ ಅಂದಿದ ತಕ್ಷಣ ಮಾರ್ಕೆಟಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಇದು ಒನ್ ಆಫ್ the best ಬ್ರ್ಯಾಂಡಲ್ಲಿ ಮಾತ್ರ ಸಿಗೋದು. ನಮ್ಮದು ಫೈವ್ ಸ್ಟಾರ್ ರೇಟಿಂಗ್ ಹೇಗಿದೆ, ಕಡಿಮೆ ಕರೆಂಟ್ ಯೂಸ್ ಮಾಡುತ್ತೆ ನಿಮಗೆ. ಕಡಿಮೆ ಕರೆಂಟ್ ಅಂದ್ರೆ ತುಂಬಾ ಕಡಿಮೆ ಕರೆಂಟ್ ಯೂಸ್ ಮಾಡುತ್ತೆ. One of the best current ಇರುತ್ತೆ. ಫೈವ್ ಸ್ಟಾರ್ ರೇಟಿಂಗ್ ಅಂದ್ರೆ one of the best consumption current ಕಡಿಮೆ ತಗೊಳುತ್ತೆ. ಮೂರು ದಿವಸ ಯೂಸ್ ಮಾಡಿದ್ರು ಒಂದಕ್ಕೆ ಒಂದು ಯೂನಿಟ್ ಇಂದ ಒಂದು ಯೂನಿಟ್ ಅಷ್ಟೇ ಯೂಸ್ ಆಗೋದು. ಅದಕ್ಕೋಸ್ಕರ yes hundred percent hundred percent ಅದಕ್ಕೆ ಫೈವ್ ಸ್ಟಾರ್ ರೇಟಿಂಗು.
ಮೂರು ದಿವಸ ಯೂಸ್ ಮಾಡಿದ್ರೆ ಒಂದೇ ಯೂನಿಟ್ ಬರುತ್ತೆ sir?
ಇದು I S O certified manufacturing rated ಇದೆ, one of the best manufacturing sir. ಇದ್ರದ್ದೆಲ್ಲ ಬಿರುಗಾಳಿ ತರ ಯೂಸ್ ಆಗುತ್ತೆ. ಅದು ಕಂಪ್ಲೀಟ್ ಡೆಮೋ ತೋರಿಸ್ತೀನಿ. ನನ್ನ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಮೂವತ್ತು ಲೀಟರ್ನ ನೂರ ಎಂಬತ್ತು ಲೀಟರ್ವರೆಗೂ ನಿಮಗೆ ಆಲ್ಮೋಸ್ಟ್ ಕೂಲರ್ ಕಾಣಿಸ್ತಿದೆ. ಅದು ಡೊಮೆಸ್ಟಿಕಲ್ಲೂ ಇದೆ, ಅದು ಕಮರ್ಷಿಯಲ್ ಇದೆ, ಮತ್ತೆ ಸೆಮಿ ಕಮರ್ಷಿಯಲ್ ಮಾಡಲ್ ಇದೆ. ಸೊ ಫೈನಲ್ ಆಗಿ ಇಷ್ಟೇ ಪ್ರಾಡಕ್ಟ್ ಅಂತ ಇಲ್ಲ, ನನ್ನ ಹತ್ರ ಆಲ್ಮೋಸ್ಟ್ ಕೂಲರ್ಸ್ ಇಪ್ಪತ್ತು ಮಾಡಲ್ವರೆಗಿದೆ. ವಿಡಿಯೋನ ಲೆಂತ್ ಆಗುತ್ತೆ ಅಂತ ತುಂಬಾ ಲೆಂತ್ ಮಾಡಿಲ್ಲ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೆಳಗಡೆ ಹೋಗ್ತೀರಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬಗ್ಗೆ ಕಂಪ್ಲೀಟ್ ಗಾಳಿ ಫ್ಲೋ ಹೇಗಿದೆ ಅದು ಕಂಪ್ಲೀಟ್ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ಸೊ ವೀಕ್ಷಕರೇ, ಅಥವಾ ಫೈನಲ್ ಒಂದು one of the best almost ಒಂದು ಕಮರ್ಷಿಯಲ್ ಮಾಡಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡೋಕೆ ಬೆಲೂನ್ಸ್ ಎಲ್ಲ ಕಾಣಿಸ್ತಿರ್ಬೋದು ನಿಮಗೆ, ಆದ್ರೆ ಮಾರ್ಕೆಟ್ ಸರ್ ತೂಫಾನ್ ತರ ಇರುತ್ತೆ, ಒಂದು ಬಿರುಗಾಳಿ ತರ ಬರುತ್ತೆ. ಆನ್ ಮಾಡಿದ ತಕ್ಷಣ ಸಿಂಪಲ್ ಆಗಿ ನೋಡಿ ಸರ್, ಆನ್ ಮಾಡ್ತೀನಿ ಹೇಗೆ ಫ್ಲೋ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ sir. Hundred percent one of the best sir.
ಓ ಹೋ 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 ಹೋ
Flowing rate ಹೆಂಗಿರುತ್ತೆ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಆರು ಉಟ್ಕೊಂಡು ಬಿಡುತ್ತೆ ಸರ್.
ಹಾಂ ಸರ್.
ತುಫಾನ್ ತುಂಬಾ ಸೌಂಡ್ ಕಡಿಮೆ ಇರುತ್ತೆ, ನಾಯ್ಸಿ ಕಡಿಮೆ ಇರುತ್ತೆ sir. One of the best. ಇದು ಸೂಪರ್ ಗಾಳಿ ನೋಡಿ ಸರ್, ಗಾಳಿ ಎಫೆಕ್ಟ್ ಹೇಗಿರುತ್ತೆ ಅಂತ. ಒನ್ ಆಫ್ the best ಗಾಳಿ ಎಫೆಕ್ಟ್ ಇರುತ್ತೆ ಸರ್. ಅಲ್ಲಾಡ್ತಾ ಇರುತ್ತೆ, ಮುಂದೆ ಹೋದಾಗ ಹೋದಾಗ ಅಲ್ಲಾಡ್ತಾ ಇರುತ್ತೆ. ಆಲ್ಮೋಸ್ಟ್ ಸಿಂಪಲ್ ಆಗಿ ಒನ್ ಆಫ್ the best ಇದೆ ಸರ್. ಮಾರ್ಕೆಟಲ್ಲಿ ತೂಫಾನ್ ಥರ ಇದೆ ಪ್ರಾಡಕ್ಟು. ಅದಕ್ಕೆ ಕೆಳಗಡೆ ಹೋಗ್ತೀರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, one of the best reveal ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಪ್ರಾಡಕ್ಟ್ನ ನೀವು ಆಲ್ಮೋಸ್ಟ್ ಒನ್ ಆಫ್ the best ಕಡಿಮೆ ಬೆಲೆ. ಅದಕ್ಕೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತೀರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಗ್ರಾಬ್ ಮಾಡಿ ವೀಕ್ಷಕರೇ. ವೇಗದಲ್ಲಿ ತುಂಬಾ ವೇಗ, ಬುಲೆಟ್ ಟ್ರೈನ್ ವೇಗ. ಆದ್ರೆ M Square Corporation one of the best cooler commercial ಮಾಡೋ ವೇಗದಲ್ಲಿ ತುಫಾನ್ಗಿಂತ ವೇಗ.
ಸಿಂಪಲ್ ನೋಡಿ, ಆಲ್ಮೋಸ್ಟ್ ಒಂದಲ್ಲ ನೋಡಿ ಹೇಗಿದೆ ಅಂತ ಬಿಟ್ಟು ಸಿಂಪಲ್ ಆಗಿ ಆನ್ ಮಾಡಿ ಸರ್. ಆಲ್ಮೋಸ್ಟ್ ಬಿರುಗಾಳಿ ತರ ಹೋಗಿದೆ. ಒಂದಲ್ಲ ಎರಡಲ್ಲ, ಆಲ್ಮೋಸ್ಟ್ ಇಪ್ಪತ್ತೈದು ಅಡಿವರೆಗೂ ನಿಮ್ಗೆ ಆಲ್ಮೋಸ್ಟ್ ಕೂಲರ್ನ ಒಂದು ಪ್ರಯೋಜನ ಇದೆ sir.
ಹೋ ಹೋ Sir, ಅಲ್ಲಿವರೆಗೂ ಇಪ್ಪತ್ತಡಿವರೆಗೂ ಹೋಗುತ್ತೆ.
Hundred percent sir, one of the best cooler. Simple ಆಗಿ ನೋಡಿ ಸರ್, ಹೇಗೆ ತುಫಾನ್ ತರ ಕಾಣಿಸಿದೆ ನಿಮಗೆ. One of the best cool Toofan cooler sir. Cooler ಅಲ್ಲಿ one of the best quality cooler. ಎರಡು ವರ್ಷ ಮೋಟರ್ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ ಸಿಗ್ತಿದೆ
ಸರ್. ನೋಡಿದ್ವಿ ಸರ್, ಡೆಮೋ ಅದ್ಭುತವಾಗಿತ್ತು. ಬಿರುಗಾಳಿ ಬಿರುಗಾಳಿ ಥರ ಇತ್ತು sir actually.
sir. One of the best ಬಿರುಗಾಳಿ ಅಂತೀವಿ ಸರ್. ಏಮ್ ಸ್ಕೋರ್ ಕಾರ್ಪೊರೇಷನ್ ಯಾವ್ದಾದ್ರು ಪ್ರಾಡಕ್ಟ್ ತೊಗೊಳ್ಳಿ ನೀವು, ಆಲ್ಮೋಸ್ಟ್ ಆ ಪಂಪ್ಗೆ ಒಂದು ಆಲ್ಮೋಸ್ಟ್ ಒಂದು ವರ್ಷ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಮತ್ತೆ ಕೂಲರ್ಸ್ ಪಂಪ್ ಮೋಟ್ರಿಗೆ ನಿಮ್ಗೆ ಆಲ್ಮೋಸ್ಟ್ ಎರಡು ವರ್ಷ ರಿಪ್ಲೇಸ್ಮೆಂಟ್ ಸಿಗುತ್ತೆ ಸರ್. ಮಾರ್ಕೆಟಲ್ಲಿ ಬಂದ್ಬಿಟ್ಟು ತುಂಬಾ ಕೂಲರ್ಸ್ ಇದೆ, ಆದರೆ ಯೂನಿಕ್ ಕಾಂಬಿನೇಷನ್ ಕೂಲರ್ಸ್ ಜೊತೆ ಸಿಗೋದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ. ನಾವು ಪ್ರೆಸೆಂಟ್ ಒಂದು ವಿಡಿಯೋ ಮಾಡ್ತಿರೋದು Tumakuru head office, ring road, Ashwini college ಹತ್ರ, Kempegowda Nagar, ಅಶ್ವಿನಿ ಕಾಲೇಜ್ ಪಕ್ಕನೇ. ಅದು ಬಿಟ್ಟು ಆಲ್ ಓವರ್ ಕರ್ನಾಟಕ ನಮ್ಮದು ಐವತ್ತು ಐದು ಪ್ಲಸ್ ನಮ್ಮದೇ ಓನ್ ಫ್ರಾಂಚೈಸೀಸ್ ಇದೆ. ಆದರೆ ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟು ಒಂಬತ್ತಿದೆ. ಆಲ್ಮೋಸ್ಟ್ ಜೆ ಪಿ ನಗರ ಇದೆ, ಜಯನಗರ ಇದೆ, ರಾಜಾಜಿನಗರ ಇದೆ, ಹೆನ್ನೂರು ಬಂಡೆ ಇದೆ, ಪೀಣಾ ಸೆಕೆಂಡ್ ಸ್ಟೇಜ್, ಇನ್ನ ತುಂಬ ಇದೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿದ್ದೀವಿ ಅಡ್ರೆಸ್ನ, ನೀವು ಬೇಕಾದ್ರೆ ಕಾಲ್ ಮಾಡ್ಕೊಂಡು ತಿಳ್ಕೊಬೋದು, ಇಲ್ಲಾಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕೊಂಡು ಬರ್ಬೋದು ವೀಕ್ಷಕರೇ. ಅಷ್ಟೇ ಅಲ್ಲ, ಕರ್ನಾಟಕ ಆಲ್ ಓವರ್ ಕರ್ನಾಟಕ ಇದೆ ನಮ್ಮದು. ಮ್ಯಾಂಗ್ಳೂರ್ ಇದೆ, ದಾವಣಗೆರೆ ಇದೆ, ಚಿಕ್ಕಮಗಳೂರು ಇದೆ, ಹಾವೇರಿ ಇದೆ, ಗುಲ್ಬರ್ಗ ಇದೆ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಲವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸರ್. ಪ್ರಾಡಕ್ಟ್ ಬಗ್ಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದೀರಾ, ನಮ್ಮ ಔರಾ ಟಿವಿಯಿಂದ ಸೋಷಿಯಲ್ ಮೀಡಿಯಾಗೆ ಒಂದು ಮೆಸೇಜ್ ಕೊಡ್ತಿದ್ದಾರೆ. ಆದರೆ ಹೆಚ್ಚಿನ ಮಾಹಿತಿ ಪ್ರಾಡಕ್ಟ್ ಡೀಟೇಲ್ಸ್ ಬೇಕಾದ್ರೆ ನಮ್ಮದೇ ಬಂದ್ಬಿಟ್ಟು ಚಾನಲ್ಸ್ ಇದೆ, ಅದು Facebook, Insta, Twitter, Aim Square Corporation official page ಸಿಗುತ್ತೆ. ಹೆಚ್ಚಿನ ಮಾಹಿತಿ ಇಲ್ಲಾಂದ್ರೆ ಪರ್ಚೇಸ್ ಬೇಕಾದ್ರೆ ನಮ್ಮದೇ W W dot Aim Square Corporation dot com ಅಂತ ವೆಬ್ಸೈಟ್ ಇದೆ, ಅಲ್ಲೂ ಪರ್ಚೇಸ್ ಮಾಡ್ಬೋದು, ಪ್ರಾಡಕ್ಟ್ ಇನ್ ಡೆಪ್ತ್ ನೋಡ್ಬೋದು ವೀಕ್ಷಕರೇ. ಸೊ ಫೈನಲ್ ಆಗಿ all over Karnataka courier facilities ಇದೆ.
ಓಕೆ
ಮದ್ದು ಥರ್ಟಿ ಕೆ ಥರ್ಟಿ ಲೀಟರ್ಸಿಂದ ಸಿಕ್ಸ್ಟಿ ಲೀಟರ್ವರೆಗೂ ನಾವು ಕೊರಿಯರ್ ಫ್ರೀ ಕೊಡ್ತೀವಿ. ಆದರೆ ನಿಮಗೆ ಫೈವ್ ಹಂಡ್ರೆಡ್ ಆಫ್ ಸಿಗಲ್ಲ. ನೀವು ದೊಡ್ಡ ಮಾಡಲ್ ತೊಗೊಂಡು ಹೋದ್ರೆ ಕೊರಿಯರ್ ಫ್ರೀ ಇರಲ್ಲ, ಆದರೆ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ ವೀಕ್ಷಕರೇ.
ಹ್ಞೂ ಹ್ಞೂ
ಸೊ ಫೈನಲ್ ಆಗಿ ಸ್ಟೋರ್ ವಿಸಿಟ್ ಬಂದವ್ರಿಗೆ ಐನೂರು ರೂಪಾಯಿ ಆಫ್ ಸಿಗುತ್ತೆ.
ಓಕೆ,
ಅವ್ರು ತೊಗೊಂಡು ನೀವು
ಡೈರೆಕ್ಟ್ ಅಂದರೆ ಸ್ಟೋರಿಗೆ ಬಂದರೆ ಐನೂರು ರೂಪಾಯಿ ಆಫ್ ಇರುತ್ತೆ ನಮ್ಮ ಔರಾ ಟಿವಿ ಚಾನಲ್ ಕಡೆಯಿಂದ ಬಂದರೆ. ಸರ್, ಈಗ ಇ ಎಮ್ I ಫೆಸಿಲಿಟಿ ಇರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ವಿಷಯ ಸರ್, ಹಂಡ್ರೆಡ್ ಪರ್ಸೆಂಟು. ನೀವು ಯಾವುದಾದ್ರು ಪ್ರಾಡಕ್ಟ್ ಐದು ಸಾವಿರ ಮೇಲೆ ಪಟ್ಟ ಪ್ರಾಡಕ್ಟ್ ತೊಗೊಂಡ್ರೆ ನಮ್ಮ ಕಡೆಯಿಂದ ನಿಮಗೆ E M I facility Bajaj finance ಇಲ್ಲಿ, ಎಚ್ ಡಿ ಎಫ್ ಸಿ ಇಲ್ಲಿ, ಮತ್ತು ಟಾಟಾ ಕ್ಯಾಪಿಟಲ್ ಇಲ್ಲಿ ಎಲ್ಲಾದರೂ ನಿಮಗೆ ನಮ್ಮ ಫೆಸಿಲಿಟಿ ಸಿಗುತ್ತೆ. ಇಲ್ಲಾಂದರೆ ನಮ್ಮದು own C O D option ಸಿಗುತ್ತೆ ನಿಮಗೆ. ಸಿ ಒ ಡಿ ಆಪ್ಷನ್ಗೆ ಸ್ವಲ್ಪ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಾದ್ರೆ three to four hundred rupees extra. ಇಲ್ಲಾಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ರಿಜಿಸ್ಟರ್ಡ್ ಕಂಪ್ನಿ ನಮ್ಮದು, ಆಲ್ ಓವರ್ ಕರ್ನಾಟಕದಲ್ಲಿ ನಾವು ರಿಜಿಸ್ಟರ್ ಆಗಿದ್ದೀವಿ, ನೀವು ಪೇಮೆಂಟ್ ಆಗ್ಬೋದು, ಸೇಫ್ ಮೋಡ್ ಆಗಿರುತ್ತೆ ವೀಕ್ಷಕರೇ. ಸೊ ಫೈನಲ್ ಆಗಿ ನಮ್ಮ ಹತ್ರ ಎಷ್ಟೇ ಪ್ರಾಡಕ್ಟ್ ಇಲ್ಲ, ಕೂಲರ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಟೆಲಿವಿಷನ್ ಇದೆ, ಗೀಸರ್ ಇದೆ, ಮಿಕ್ಸರ್ ಗ್ರೈಂಡರ್ ಇದೆ, ಇನ್ನೂ ತುಂಬ ಐಟಮ್ಸ್ ಇದೆ.
ಓಕೆ
ಅದು ಬಿಟ್ಟು ಪವರ್ ಟೂಲ್ಸ್ ಅಲ್ಲಿ ಬಂದ್ಬಿಟ್ಟು ಪ್ರೆಷರ್ ವಾಷರ್ ಇದೆ, ಅಗ್ರಿಕಲ್ಚರ್ ಟೂಲ್ಸ್ ಐಟಮ್ಸ್ ಇದೆ, ಬ್ರಷ್ ಕಟ್ರ್, ಚೈನ್ಸಾ ಎಲ್ಲ. ಸೊ ಫೈನಲ್ ತುಂಬ ಐಟಮ್ ಇದೆ. ಸ್ಟೇ ಟ್ಯೂನ್ ಆಗಿರಿ, ಇನ್ನ ಮಾಹಿತಿ ಬಂದ್ರೆ ಇನ್ನೂ ತುಂಬ ಕೊಡ್ತಾರೆ. ಅದಕ್ಕೋಸ್ಕರ ಈ ಮಾಹಿತಿ ಸಿಗ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರ ಟಿವಿನ ಸಬ್ಸ್ಕ್ರೈಬ್ ಮಾಡಿರಿ. ಈ ಸತಿ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಕೊರಿಯರ್ ಫ್ರೀ ಸಿಗುತ್ತೆ, ಇಲ್ಲಾಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಸೊ ಫೈನಲ್ ಆಗಿ ಸರ್, ನಮ್ಮ ಪ್ರಾಡಕ್ಟ್ ಹೇಗಿದೆ ಅಂತ ನೀವು ವೀಕ್ಷಕರು ಒಂದ್ಸತಿ ಇನ್ನೊಂದ್ಸತಿ ಹೇಳ್ಬೋದು.
ಓಕೆ ಸರ್ ಡೆಫಿನೆಟ್ಲಿ ವೀಕ್ಷಕರೇ, ನೋಡಿದ್ರಲ್ಲ, ಒಂದು ಅದ್ಭುತವಾದ ಕೂಲರ್ ಅಂತ ಹೇಳ್ಬೋದು. ಅಂದ್ರೆ ಇದು ಬೇಸಿಗೆಗೆ I P L ನೋಡ್ತಿರ್ಬೋದು ನೀವು. I P L ನೋಡುವಾಗ ಆರಾಮಾಗಿ ಕೂಲರ್ ನೋಡ್ಬೋದು. ಜೊತೆಗೆ ಒಂದ್ಸರಿ ನೀವು ಸ್ಟೋರ್ಗೆ ವಿಸಿಟ್ ಮಾಡಿದ್ರೆ, ತುಮಕೂರಲ್ಲಿರುವ ಹೆಡ್ ಬ್ರಾಂಚ್ ಹೆಡ್ ಆಫೀಸ್ಗೆ ನೀವು ವಿಸಿಟ್ ಮಾಡಿದ್ರೆ ನೀವು ಆರಾಮಾಗಿ ಯಾವ್ದು ಬೇಕಾದ್ರೆ ಆಯ್ಕೆ ಮಾಡ್ಬೋದು.
ಹೌದು
ಒಂದೇ ಥರ ಅಲ್ಲ, ಹಲವಾರು ಹದಿನೈದು ಮಾಡಲ್ಗಳು, ಅಂದ್ರೆ ಹದಿನೈದು ಪ್ರಾಡಕ್ಟ್ಗಳು ಇವ್ರ ಹತ್ರ ಇದೆ ಏಮ್ ಸ್ಕ್ವೇರ್ ಕಾರ್ಪೊರೇಷನಲ್ಲಿ.
ಹೌದು
ಜೊತೆಗೆ ಇವರು ಫಿಫ್ಟಿ ಪ್ಲಸ್ ಸ್ಟೋರ್ಸ್ಗಳೇನಿದೆ ಇದೇ ರೇಟಲ್ಲಿ ಕೂಡ ಅಲ್ಲಿ ಕೊಡ್ತೀರಲ್ವ ಸರ್?
ಹೌದು ಸರ್.
ಓಕೆ ಸರ್, ಕೊನೆಯದಾಗಿ ನಮ್ಮ ಅವರ ಟಿವಿ ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ದು ಫ್ರಾಂಚೈಸಸ್ ಮಾಡಲು ಇದೆ, ಆ mega yes business mega model ಅಂತ ನಡೀತಿದೆ ಇವಾಗ ಸರ್.
Franchises model, okay. ಹಾಂ
ನಮ್ದ್ರಲ್ಲಿ ಜೀರೋ ಡಿಪಾಸಿಟ್ ಇದೆ, ಜೀರೋ ರಾಯಲ್ಟಿ ಫೀಯಲ್ಲಿ ನಾವು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಮತ್ತು ನಮ್ಮ ಪ್ರಥಮ ಬಾರಿ ನಮ್ಮ ಭಾರತದಲ್ಲಿ ನಾವು ಮೊದಲೇ ಕೊಡ್ತಿರೋದು ಜೀರೋ ಡಿಪಾಸಿಟ್ ಮತ್ತು ಜೀರೋ ರಾಯಲ್ಟಿ ಫೀ ಇದೆ ಸರ್.
ಓಕೆ ಹಾಂ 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 ಝೀರೋ ಡಿಪಾಸಿಟಲ್ಲಿ. ಓಕೆ, ಸೂಪರ್ ಸರ್. ಹಾಂ
ಲಕ್ಷಾನುಗಟ್ಟಲೆ ಪ್ರತಿ ತಿಂಗಳು ದುಡಿಬೋದು. ಫ್ರಾಂಚೈಸಿಸ್ ಬೇಕಾದ್ರೂ ತೊಗೊಳ್ಳಿ, ಡೀಲರ್ಶಿಪ್ ಬೇಕಾದ್ರೂ ತೊಗೊಳ್ಳಿ. ಅದು ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮಗೆ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದ್ರೆ W W dot AIM Square Corporation logout ಮಾಡಿ ನೀವು. ಇಲ್ಲ ಅಂದ್ರೆ ನಮ್ಮದೇ ಒಂದು ಮೇಲ್ ಐಡಿ ಇದೆ, evergreen at the rate of AIM Square Corporation dot com. ಇಲ್ಲಿ ನೀವು ಮೆಸೇಜ್ ಮಾಡಿದ ತಕ್ಷಣ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಅದಕ್ಕೆ ಈ ಸತಿ ಈ ವರ್ಷ ಆ ಯಾಕೆ ನಿರುದ್ಯೋಗವಾಗಿದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಫ್ರಾಂಚೈಸ್ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಲಕ್ಷಾನುಗಟ್ಟಲೆ ದುಡಿಬೋದು ಸರ್.
ಓಕೆ, ನಿರುದ್ಯೋಗವನ್ನು ತೊಲಗಿಸಲು ಏಮ್ ಸ್ಕ್ವೇರ್ ಪಣ ತೊಟ್ಟಿದೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ನೀವು ಕರ್ನಾಟಕದ ಯಾವುದೇ ಮೂಲೆ ಇರಲಿ ಒಂದ್ಸರಿ ಕಾಲ್ ಮಾಡಿ ಇವರಿಗೆ. ಅಂದರೆ ಪೇ ಪೇಮೆಂಟ್ ಮೆಥಡ್ ಯಾವ ರೀತಿ ಇರುತ್ತೆ, ಯಾವ್ಯಾವ ಪ್ರಾಡಕ್ಟ್ಗಳು ನಿಮ್ಗೆ ಬೇಕು ಅವಶ್ಯಕತೆ ಇರುತ್ತೆ, ನಿಮ್ಮ ಜಿಲ್ಲೆಗಳಲ್ಲಿ ಯಾವ್ಯಾವ ಪ್ರಾಡಕ್ಟ್ ಅವಶ್ಯಕತೆ ಇರುತ್ತೋ ಆ ಪ್ರಾಡಕ್ಟ್ ಪ್ರತಿಯೊಂದು ಕೂಡ ಇವ್ರ ಹತ್ರ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂಥ ಸಮಯ ಸರ್. ನಮ್ಮ ಅವರ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.
Sir, ನನಗೆ thanks sir, ನಮಸ್ತೆ ಸರ್.